ಅಲ್ವಾ? ಪ್ರತಿ ದಿವಸ ಅಲ್ಲಿ ತಾಲೂಕು ಆಫೀಸಲ್ಲಿ ಬ್ಯಾನರ್ಗಳಿರ್ತಾರೆ ರೋಡಲ್ಲಿ, ಗೊತ್ತಿದೆಯಾ ಎಲ್ಲರಿಗೂ? ತಹಸೀಲ್ದಾರ್ ಆಫೀಸಿಂದ ಪುರಸಭೆ ಆಫೀಸರ್ಸು, ಪೊಲೀಸ್ ಅವ್ರ ಕಡೆಯಿಂದ ಎಲ್ಲ ಫೋನ್ ಮಾಡಿ ಫಸ್ಟು ಆ ಹುಡುಗನ ಯಾರು ಬ್ಯಾನರ್ ಹಾಕ್ತಾನೆ ಆ ಹುಡುಗನ ಫೋನ್ ಮಾಡಿ ಬ್ಯಾನರ್ ತೆಗ್ಸು, ಫಸ್ಟು ಬ್ಯಾನರ್ ತೆಗ್ದಿಲ್ಲ ಚೆನ್ನಾಗಿರಲ್ಲ, ನಿಮ್ಮ ಮೇಲೆ ಕೇಸ್ ಬುಕ್ ಹಾಕ್ತೀವಿ, ಕೇಸ್ ಬುಕ್ ಮಾಡಿಸ್ತೀವಿ ಅಂತ ಧಮಕಿಗಳು ಹಾಕೋದಲ್ದಿರ ಅವ್ರಿಗೆ ಬೆದರಿಕೆ ಹಾಕೋದು, ಈ ಕೆಲಸಗಳು ಮಾಡ್ತಾರೆ. ಅಂದರೆ ಇಲ್ಲಿ ಯಾರು MLA ಇದ್ದಾರೆ, ಯಾರು ಶಾಸಕರಿದ್ದಾರೆ ಅವ್ರು ಮಾತ್ರ ಬ್ಯಾನರ್ಗಳು ಹಾಕೊಂಡಿರ್ಬೇಕಾ? ಬೇರೆ ಯಾರು ಹಾಕ್ಬಾರ್ದಾ? ವಿರೋಧ ಪಕ್ಷದವರಾಗಿರ್ಬೋದು, ಬೇರೆ ಪಕ್ಷದವರಾಗಿರ್ಬೋದು, ಯಾವ ಜನಾಂಗದ ಕಾರ್ಯಕ್ರಮಗಳಾಗಿರ್ಬೋದು, ಬೇರೆ ಯಾರು ಹಾಕ್ಬಾರ್ದಾ? ಇವ್ರು ಹೇಳ್ದಂಗೆ ಮಾಡಬೇಕಾ? ಈ ಥರ ದೌರ್ಜನ್ಯಗಳು ನಡೀತದೆ ಮಾಲೂರು ತಾಲೂಕಲ್ಲಿ. ಈ ದೌರ್ಜನ್ಯ ಇಷ್ಟೆಲ್ಲ ಮಾಡ್ತಾ ಇದ್ರೆ ಹೆಂಗೆ? ಅಧಿಕಾರಿಗಳು ಅದಕ್ಕೆ ತಕ್ಕದಂಗೆ ಅವ್ರ ಮನೆ ಜೀತಾಲ್ಗಳ ಥರ ನಡ್ಕೊತಾ ಇದಾರೆ. ಅವ್ರ ಮನೆ ಕೆಲಸದವ್ರು ಆಗ್ಬಿಟ್ಟಿದ್ದಾರೆ ಆ ಅಧಿಕಾರಿಗಳು. ಅವ್ರು ಹೇಳಿದ ತಕ್ಷಣ ಯಾರೋ ಒಬ್ಬ ಆಫೀಸರ್ ಫೋನಲ್ಲಿ ಮಾತಾಡ್ತಾ ಇದ್ದಾನೆ, ಏನ್ರಿ ಮಾಲೂರು ತಾಲೂಕು ಒಳ್ಳೇದಂತ ಬಂದಿದ್ದೆ ನಾನು, ಒಳ್ಳೇದಂತ ಬಂದಿದ್ದೀವಿ, ಏನ್ರಿ ಈ ಕೆಲಸ ಕೊಡ್ತೀರಾ ನೀವು?
Gaurish DP, Kiran Kumar PV, Kiran Kumar, Kiran Kumar.